ಸಾಲದ ಬಾಧೆ ಎಲ್ಲರಿಗೂ ಕೂಡ ಬಾಧಿಸ್ತಾ ಇರುವಂಥದ್ದು. ಒಂದಲ್ಲ ಎರಡಲ್ಲ, ಏನೇನೋ ಸಮಸ್ಯೆಗಳಾಗತ್ತೆ. ಯಾರೋ ಸೈಟ್ ಕೊಡಿಸ್ತೀವಿ ಅಂತ ಹೇಳ್ತಾರೆ, ಅಲ್ಲಿ ದುಡ್ಡು ಹಾಕ್ತೀವಿ, ಅಲ್ಲಿಂದ ಆ ದುಡ್ಡು ನಮ್ಮ ಕೈಗೆ ಬರೋದಿಲ್ಲ. ಆ ಸೈಟ್ ತೊಗೊಳ್ಳೋದಕ್ಕಾಗಿ ಸಾಲ ಮಾಡಿರ್ತೀವಿ, ಆ ಸಾಲ ತೀರ್ಸೋಕ್ಕಾಗೋದಿಲ್ಲ. ಈ ಕಡೆ ಸೈಟು ಬರಲ್ಲ, ಆ ಕಡೆ ದುಡ್ಡು ಬರೋದಿಲ್ಲ. ಇನ್ನು ಕೆಲವು ಸಮಸ್ಯೆಗಳೇನು ಅಂತಂದರೆ, ಎಲ್ಲೋ ಚೀಟಿ ಹಾಕಿರ್ತೀವಿ, ಆ ಚೀಟಿ ಹಾಕಿದ ದುಡ್ಡು ವಾಪಸ್ ಬಂದಿರೋದಿಲ್ಲ. ಇನ್ನು ಕೆಲವರಿಗೆ ನಾವು ಅಲ್ಲಿ ದುಡ್ಡು ಹಾಕಿದ್ರೆ ಇಷ್ಟು ದುಡ್ಡು ಬಂದ್ಬಿಡುತ್ತೆ, ಇಲ್ಲಿ ದುಡ್ಡು ಹಾಕಿದ್ರೆ ಅಷ್ಟು ದುಡ್ಡು ಬಂದ್ಬಿಡುತ್ತೆ ಅಂತ ಹೇಳಿ ಅಲ್ಲಿ ಸಾಲ ಮಾಡಿ ಮಾಡ್ಕೊಂಡಿರ್ತೀವಿ. ಆ ಸಾಲ ನಮಗೆ ದುಡ್ಡು ಬರೋದಿಲ್ಲ, ಈ ಕಡೆ ಸಾಲ ತೀರೋದಿಲ್ಲ. ಈ ರೀತಿಯಾದ ಸಮಸ್ಯೆಗಳು ಬಂದಾಗ ಏನು ಮಾಡಬೇಕು ಅಂತ ತಲೆ ಓಡೋದಿಲ್ಲ. ವಿಪರೀತವಾದ ಖಿನ್ನತೆ ಕಾಡೋಕ್ಕೆ ಶುರುವಾಗುತ್ತೆ, ಮಾನಸಿಕವಾಗಿ ಕುಗ್ಗಕ್ಕೆ ಶುರುವಾಗ್ತೀವಿ. ಈ ಸಂದರ್ಭದಲ್ಲಿ ನಾವು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇರುವಂತಹ ಸಂದರ್ಭ ನಮಗೆ ಬಹಳ ಬಹಳ ಹಿಂಸೆ ಆಗಕ್ಕೆ ಶುರುವಾಗುತ್ತೆ. ಆವಾಗ ಅಯ್ಯೋ ಈ ಜೀವನನೇ ಸಾಕಪ್ಪ, ಏನು ಮಾಡಿದ್ರೂ ಕೂಡ ಕಷ್ಟ ಕಣಪ್ಪ, ಯಾವುದು ಮಾಡಬೇಕು ಯಾವುದು ಬಿಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಯಾರನ್ನು ನಂಬಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈ ರೀತಿಯಾದ ಒಂದು ಆಲೋಚನೆಗಳು ಬರೋಕ್ಕೆ ಶುರುವಾಗುತ್ತೆ. ಎಷ್ಟೋ ಜನ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಹೇಳಿ ತುಂಬ ಲಿಮಿಟೆಡ್ಡಾಗಿ ಜೀವನವನ್ನು ನಡೆಸ್ತಾ ಇದ್ದರೂ ಕೂಡ ಆ ಸಂದರ್ಭದಲ್ಲಿ ಏನೋ ಒಂದು ಸಣ್ಣ ತಪ್ಪಿನಿಂದ ಅಗಾಧವಾದ ಒಂದು ಸಮಸ್ಯೆಗೆ ಸಿಕ್ಕಾಕೊಳ್ಳೋವಂಥದ್ದಾಗ್ತಾ ಇರುತ್ತೆ. ಸಾಕಷ್ಟು ಜನಗಳಿಗೆ ಈ ರೀತಿಯಾದ ಸಮಸ್ಯೆ ಆಗ್ತಾ ಇರುವಂತಹ ಒಂದು ವಿಚಾರವನ್ನು ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ನಾನು ಹಿಂದೆ ಹೇಳಿದ್ದೆ, ವಿಧಿವಿಹಿತ ಬೇರುಂಟೆ ಜಗದೊಳಗೆ ಅಂತ. ಏನೇ ಆಗಲಿ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ಳದೆ ಮನುಷ್ಯ ಆಚೆ ಬರೋದಕ್ಕೆ ಸಾಧ್ಯವೇ ಇರೋದಿಲ್ಲ. ಎಷ್ಟೇ ಎಚ್ಚರಿಕೆಯ ಜೀವನ ನಡೆಸ್ತಾ ಇದ್ದರೂ ಕೂಡ ಯಾವುದಾದ್ರೂ ಒಂದು ಹಂತದಲ್ಲಿ ಸಮಸ್ಯೆಗೆ ಸಿಕ್ಕಾಕೊಂಡೇ ಸಿಕ್ಕಾಕೊಳ್ತೆ. ಯಾಕೆ ಈ ಸಮಸ್ಯೆ ಬರುತ್ತೆ ಅಂತಂದರೆ ಅದು ಪೂರ್ವಾರ್ಜಿತವಾದ ಕರ್ಮ ಅಂತ ಹೇಳುತ್ತೆ ಶಾಸ್ತ್ರ. ನಮ್ಮ ಪ್ರಾರಬ್ಧ ಕರ್ಮಗಳು, ಆಗಾಮಿ ಸಂಚಿತ ಪ್ರಾರಬ್ಧ ಕರ್ಮಗಳು ನಮ್ಮನ್ನು ಬಾಧಿಸೇ ಬಾಧಿಸುತ್ತೆ ಅಂತ. ಇಂತಹ ಸಂದರ್ಭದಲ್ಲಿ ನಾವು ಧೈರ್ಯ ತಗೊಳ್ಬೇಕಾದ್ರೆ ನಮಗೆ ಬೇಕಾಗಿರೋದು ಭಗವಂತನ ಒಂದು ಆಶೀರ್ವಾದ, ಭಗವಂತನ ಒಂದು ಕೃಪೆ. ಭಗವಂತನನ್ನು ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ, ನಮಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅನ್ನೋದಕ್ಕಾಗಿ ನಮ್ಮ ಋಷಿ ಮುನಿಗಳು ಕಲಿಯುಗದಲ್ಲಿ ಎಲ್ಲ ಮನುಷ್ಯರು ಕೂಡ ಕಷ್ಟಪಡ್ತಾರೆ, ಅವರಿಗೆ ನಮ್ಮಂತೆ ವರ್ಷಾನುಗಟ್ಟಲೆ ಏಕಾಗ್ರಚಿತ್ತದಿಂದ ತಪಸ್ಸು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ನಮ್ಮ ತಪಶಕ್ತಿಯನ್ನು ಕ್ರೋಢೀಕರಿಸಿಕೊಂಡು ಒಂದು ಉಪಾಯವನ್ನು ಕಂಡುಹಿಡಿಯೋಣ ಅಂತ ಹೇಳಿ ದೇವತಾ ಪೂಜಾರಾಧನೆಗಳನ್ನು ನಮಗೆ ಕೊಟ್ಟಿದ್ದಾರೆ. ಅಂತಹ ದೇವತಾ ಪೂಜಾರಾಧನೆಗಳಲ್ಲಿ ಬಹಳ ವಿಶೇಷವಾಗಿರುವಂಥದ್ದು ಅಶ್ವತ್ಥ ಪ್ರದಕ್ಷಿಣೆ. ಅರಳಿ ವೃಕ್ಷ, ಬೇವಿನ ವೃಕ್ಷ ಮತ್ತು ನಾಗರ ಕಲ್ಲುಗಳು ಎಲ್ಲಿರುತ್ತೋ ಅಲ್ಲಿ ನಾವು ಹೋಗಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡೋದ್ರಿಂದ ಬಹಳಷ್ಟು ಉಪಯೋಗಗಳಾಗ್ತಾ ಹೋಗುತ್ತೆ.
ಎಷ್ಟೋ ಜನ ಬಂದು ಕೇಳ್ತಾರೆ, ನಮಗೆ ಸರ್ಪದೋಷ ಇದೆ ಅಂತ ಹೇಳಿ ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಾವು ಪರಿಹಾರ ಮಾಡಿಸಿದ್ವಿ, ಕಾಳಹಸ್ತಿಯಲ್ಲಿ ಪರಿಹಾರ ಮಾಡಿಸಿದ್ವಿ, ಆದರೂ ಕೂಡ ನಮಗೆ ಈ ರೀತಿಯಾದ ಸಮಸ್ಯೆ ಬಗೆಹರಿತಾ ಇಲ್ಲ ಅಂತ. ನಮಗೆ ಹೇಗೆ ಹಬ್ಬ ಹರಿದಿನದಲ್ಲಿ ವಿಶೇಷವಾದ ಅಡುಗೆಯನ್ನು ಮಾಡಿ ಊಟ ಮಾಡಿ ಆನಂತರ ಪ್ರತಿನಿತ್ಯ ಹಸಿವು ಉಂಟಾಗುತ್ತೋ, ಹಬ್ಬ ಹರಿದಿನದಲ್ಲಿ ಊಟ ಮಾಡಿದ್ವಿ ನಮಗೆ ತಿರ್ಗಾ ಏನು ಹೊಟ್ಟೆ ಹಸಿವೇ ಆಗೋದಿಲ್ಲ ಅಂತ ನಾವು ಅನ್ನೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಹಾಗೆ ನಮ್ಮ ಈ ಎಂಬತ್ನಾಲ್ಕು ಲಕ್ಷ ಜನ್ಮದ ಪಾಪ ಕರ್ಮಗಳನ್ನು ತೊಳ್ಕೊಳ್ಳೋದಕ್ಕೆ ಒಂದು ಸಲ ನಾವೇನೋ ಕಾರ್ಯಕ್ರಮ ಮಾಡಿಬಿಟ್ಟಿದ್ದೀವಿ, ಆದ್ದರಿಂದ ನಮಗೆಲ್ಲ ಪರಿಹಾರ ಆಗೋಯ್ತು ಅಂತ ಅಂದ್ಕೊಳ್ಳೋಕೆ ಸಾಧ್ಯ ಇರೋದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.